ಮೇಲೆ ಆಸೀನರಾಗಿರುವಂಥ ಎಲ್ಲ ಗಣ್ಯಮಾನ್ಯರೇ ಹಾಗೂ ಇಲ್ಲಿ ಸೇರಿದಂಥ ಪತ್ರಿಕಾಭಿಮಾನಿಗಳೇ, ಈ ಸಂದರ್ಭದೊಳಗೆ ನನಗೆ ಬಹಳಷ್ಟು ಸಂತೋಷ ಆಗೋದ್ರ ಜೊತೆಗೆ ಅಷ್ಟೇ ದುಃಖ ಆಗಿದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಯಾಕಂತ ಕೇಳಿದ್ರೆ, ಒಂದು ಹನಿ ಮಸಿ ಕೋಟಿ ಜನಕ್ಕೆ ಬಿಸಿ ಅಂತ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತ ಕೇಳಿದ್ರೆ, ಪತ್ರಕರ್ತರು ಏನದಾರಲ್ಲ, ಅವರ ಸಂಕಷ್ಟಗಳಿಗೆ ಇವತ್ತು ಬಂಗ್ಲೆಯವರು ಮಾತಾಡುವಂಥ ಸಂದರ್ಭದಲ್ಲಿ ಬಸ್ ಪಾಸ್ ಅಷ್ಟೇ ಕೊಡ್ಬೇಕಂದ್ರು. ಆದ್ರೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಏನು ಅಂತ ಹೇಳಿದ್ರೆ, ಅವರಿಗೆ ಸರ್ಕಾರದ ವತಿಯಿಂದ ಒಂದು ನಿವೇಶನವನ್ನು ಸಹಿತ ಮಂಜೂರು ಮಾಡಿಕೊಟ್ರೆ ಬಹಳಷ್ಟು ಒಳ್ಳೇದಾಗುತ್ತೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಯಾಕೆ ಈ ಮಾತು ಹೇಳಕತ್ತೀನಿ ಅಂತಂದ್ರೆ, ಅವ್ರಿಗೆ ಯಾವುದೇ ರೀತಿಯಾದಂಥ ಸರ್ಕಾರದಿಂದ ಆದಾಯ ಇರೋದಿಲ್ಲ. ಇವತ್ತು ಎಲ್ಲರಿಗೂ ಸಹಿತ ಆದಾಯ ಇರ್ತದೆ, ಆದ್ರೆ ಅವ್ರಿಗೆ ಮಾತ್ರ ಆದಾಯ ಇರೋದಿಲ್ಲ. ಅದಕ್ಕೆ ನಮ್ಮ ದೇಶದೊಳಗೆ ಏನಾಗೈತೆ ಅನ್ನೋದಕ್ಕೆ ನಾನು ಬಹಳ ನೇರವಾಗಿ ಮಾತಾಡುವಂಥದ್ದು. ಏನಾಗಿದೆ ಅಂತ ಕೇಳಿದ್ರೆ, ಈ ದೇಶದೊಳಗೆ 1947ರ ದೇಶಕ್ಕೆ ಸ್ವತಂತ್ರ ಸಿಕ್ತು, ಹೌದಲ್ವ? ಇವತ್ತಿನ ದಿವಸ ನಮ್ಮ ದೇಶಕ್ಕೆ ಸಂಪೂರ್ಣವಾದ ಸ್ವತಂತ್ರ ಸಿಕ್ಕಿಲ್ಲ ಇವತ್ತು. ಯಾಕೆ ಹೇಳ್ತಾ ಇದ್ದೀನಿ ಅಂತ ಕೇಳಿದ್ರೆ, ಎಲ್ಲ ಆಫೀಸ್ನೊಳಗೆ ಹೋದ್ರೂ ಸಹಿತ ತಾ ತಾ ಅಂತಾರೆ ಹೊರತು ಬೇರೆ ಏನು ಅನ್ನೋದಿಲ್ಲ. ಅದಕ್ಕೋಸ್ಕರ ಎಂದು ನಮ್ಮ ದೇಶದೊಳಗೆ ಈ ಭ್ರಷ್ಟಾಚಾರ ನಿಲ್ತದ, ಎಂದು ಆಫೀಸ್ ಒಳಗೆ ನಮಗೆ ಲಂಚ ಕೊಡ್ಲಿಲ್ದಂಗೆ ಕೆಲಸ ಆಗ್ತದ, ಅವತ್ತು ಈ ದೇಶಕ್ಕೆ ಸ್ವತಂತ್ರ ಬಂದಂಗೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನನಗೆ ಬಹಳಷ್ಟು ಈ ಹೂವಿನ ಹಡಗಲಿ ಅಂತಂದ್ರ, ಹೂವಿನ ಹಡಗಲಿ ಅಂತಂದ್ರ ನಿಜವಾಗ್ಲೂ ಸಹಿತ ಹೂವಿನ ಹಡಗಲಿ ಜನ ಹೂವಿನಂತ ಮನಸ್ಸಿರ್ತಕ್ಕಂಥವ್ರು. ಇವತ್ತು ಈ ಪತ್ರಕರ್ತರ ಸಂಕಷ್ಟಗಳನ್ನು ನೋಡಿದಾಗ, ಅವರು ಮಾಡಿದಂಥ ಕಾರ್ಯಕ್ರಮವನ್ನು ನೋಡಿದಂಥ ಸಂದರ್ಭದಲ್ಲಿ ನನಗೆ ಬಹಳಷ್ಟು ನೋವು ಅನಿಸ್ತು. ಯಾಕೆ ಅಂತ ಕೇಳಿದ್ರೆ, ಈ ಕಾರ್ಯಕ್ರಮವನ್ನು ಸಂಯೋಜನೆ ಮಾಡೋ ಸಂದರ್ಭದಲ್ಲಿ ಅವರು ಎಷ್ಟು ಕಷ್ಟಪಟ್ಟಿದ್ದಾರೆ. ನಿಜವಾಗ್ಲೂ ಸಹಿತ ಆ ಸಂಕಷ್ಟಕ್ಕೆ ಇವತ್ತು ಬೆಲೆ ಬರಬೇಕಾಗಿತ್ತು ಅಂದ್ರೆ, ಇವತ್ತು ಪತ್ರಿಕಾ ಪ್ರತಿನಿಧಿಗಳವರಿಗೆ ಪ್ರತಿಯೊಬ್ಬರಿಗೂ ಸಹಿತ ಸರ್ಕಾರ ಮೊದಲು ನಿವೇಶನವನ್ನ ಅವ್ರಿಗೆ ಕೊಟ್ಟೆ ಅಂತ ಹೇಳಿದ್ರೆ ನಿಜವಾಗಿರೋ ಪತ್ರಕರ್ತರಿಗೆ ಗೌರವ ಸಿಕ್ಕಂಗಾಗುತ್ತೆ ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇವತ್ತಿನ ದಿವಸ ನಮ್ಮ ಕನ್ನಡ ಸಾಹಿತ್ಯವನ್ನ ಬರೆಯುವಂತ ಕನ್ನಡ ಸಾಹಿತ್ಯ ಏನಿದೆಯಲ್ಲ, ತುಂಬಾ ವೈಶಿಷ್ಟ್ಯಪೂರ್ಣವಾದಂಥ ಸಾಹಿತ್ಯ. ಇವತ್ತು ಕನ್ನಡ ವಿಜಯನಗರ ಜಿಲ್ಲೆ ಅಂತ ಹೇಳಿದ್ರೆ ನಮ್ಮ ಅನೇಕವಾದಂಥ ಕವಿಗಳು ಬರ್ತಾರೆ. ಇವತ್ತಿನ ದಿವಸ ನಮ್ಮ ಕೋಗಳೆಯ ಶಿವಕೋಟಿಚಾರ್ಯ ವಡ್ಡಾರಾಧನೆಯನ್ನು ಬರೆದಿರ್ತಕ್ಕಂಥ ಕವಿ. ಅದಕ್ಕೆ ಡಾಕ್ಟರ್ ಇ.ಪಿ. ರೈಸ್ ಒಂದು ಮಾತು ಹೇಳ್ತಾನೆ, ಕನ್ನಡ ಸಾಹಿತ್ಯ ಹೇಗಿದೆ ಅಂತಂದ್ರೆ ನಮ್ಮ ಅದ್ಭುತವಾದಂಥ ಕನ್ನಡ ಸಾಹಿತ್ಯ. ಅವ್ರು ಹೇಳ್ತಾರ, ಮನೋಹರವಾದಂಥ ಶೈಲಿ, ಆಕರ್ಷಕವಾದ ಕಥಾವಸ್ತು, ಪ್ರತಿಭಾಮಯವಾದ ವರ್ಣನೆ, ಉತ್ತಮೋತ್ತಮ ಪಾತ್ರ ಪೋಷಣೆ, ಹೃದಯಾಂಗಮ ರಸಭಾವ ನಿರೂಪಣೆ, ಕಿವಿಗಿಂಪಾದ ಶಬ್ದಾಲಂಕಾರ, ಅರ್ಥಾಲಂಕಾರ, ಚಿತ್ತ ಪರಿಪಾಕವನ್ನುಂಟು ಮಾಡುವ ನೀತಿ ಬೋಧೆ, ಎಲ್ಲಕ್ಕೂ ಮಿಗಿಲಾಗಿ ಉಜ್ವಲವು, ಉದಾರವು, ಗಂಭೀರವಾದ ಭಾವನೆಗಳಿರುವುದರ ಜೊತೆಗೆ ಪದಲಾಲಿತ್ಯ, ಅರ್ಥಗಾಂಭೀರ್ಯ, ಮಾಧುರ್ಯ, ಶೈಲಿ, ಸರಳತೆ, ಸಾರಾಳ್ಯ, ಅರ್ಥ ಚಮತ್ಕೃತಿ, ಅಲಂಕಾರ ವೈಖರಿ, ಗುಣ ಪರಿಪಾಟಿ, ಭಾವೋದಯ, ಪಕ್ಕಿಕೆ, ಶ್ರವ್ಯತೆ ಮುಂತಾದವುಗಳನ್ನು ಎಷ್ಟು ಕೊಂಡಾಡಿದರೂ ಸಾಲದು. ಕನ್ನಡ ಕಾವ್ಯಾಮೃತವನ್ನ ಪಾನ ಮಾಡಬೇಕೆಂದು ಬಯಸುವ ಕನ್ನಡಿಗರಿಗೆ ಇದೊಂದು ಅಮೃತ ನಿಧಿಯಾಗಿದೆ ಅನ್ನುವಂಥ ಮಾತನ್ನು ಹೇಳಬೇಕಾಗಿತ್ತು ಅಂತ ಹೇಳಿದ್ರೆ, ಎಷ್ಟೊಂದು ಅದ್ಭುತವಾದಂಥ ಸಾಹಿತ್ಯವನ್ನ ಇವತ್ತು ಕವಿಗಳು ಕೊಡೋದ್ರ ಜೊತೆಗೆ ಆ ಸಾಹಿತ್ಯದ ರಸವನ್ನ ಪ್ರತಿನಿತ್ಯನೂ ಸಹಿತ ಜನರ ಮನಸ್ಸ ಮಂದಿರದೊಳಗ ಮುಟ್ಟಿಸುವಂತ ಶಕ್ತಿ ಯಾರಿಗೆ ಇತ್ತು ಅಂತ ಹೇಳಿದ್ರೆ ಅದು ಪತ್ರಕರ್ತರಿಗೆ ಹೊರತು ಬೇರೆ ಯಾರಿಗಲ್ಲ ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗಿದೆ. ಅಂತಹ ಪತ್ರಕರ್ತರ ಈ ಒಂದು ಸಂದರ್ಭದ ಸಂಘಕ್ಕೆ ನಮ್ಮನ್ನು ಆಹ್ವಾನ ಮಾಡಿದ್ರಿ, ನಿಜವಾಗ್ಲೂ ಸಹಿತ ಬಹಳ ಸಂತೋಷ. ನಾನು ಒಂದು ದೃಷ್ಟಾಂತ ಹೇಳಿ ನಾನು ಮಾತು ಮುಗಿಸಿಬಿಡ್ತೀನಿ, ಯಾಕಂತ ಕೇಳಿದ್ರೆ ಇನ್ನು ಬಹಳಷ್ಟು ಸಮಯ ಆಗಿದೆ. ಒಂದು ಸಂದರ್ಭದಲ್ಲಿ ವಿದೇಶದ ಒಬ್ಬ ವ್ಯಕ್ತಿ ಬಂದಿದ್ದ. ಅವ ಏನ್ ಮಾಡಿದ ಅಂತ ಕೇಳಿದ್ರೆ, ಪ್ರೆಸ್ ರಿಪೋರ್ಟ್ ನಿಮ್ಮಂಗೆ, ಯಾಕಂದ್ರೆ ನಿಮ್ಮ ಕಾರ್ಯಕ್ರಮದೊಳಗೆ ನಿಮ್ಮದೇ ಮಾತಾಡ್ಬೇಕಲ್ಲ, ಹಾಗಾಗಿ ಆ ಸಂದರ್ಭದಲ್ಲಿ ಬಂದಾಗ ಗಾಂಧೀಜಿಯವರ ಹತ್ರ ಹೋದ. ಗಾಂಧೀಜಿಯವರು 8 ಗಂಟೆ ಮಲ್ಕೊಂಡ್ಬಿಟ್ಟಿದ್ರು ಪಾಪ. ಅದಕ್ಕೆ ಅವನಿಗೆ ಬಹಳಷ್ಟು ಬೇಸರ ಆಯ್ತು. ಹೋಗಿ ಅಂಬೇಡ್ಕರ್ ಅವ್ರ ಹತ್ರ ಹೋಗೋಣ ಅಂತ ಹೇಳಿ ಅಂಬೇಡ್ಕರ್ ಹತ್ರ ಹೋದರು. ಅಂಬೇಡ್ಕರ್ ಅವರು 2 ಗಂಟೆ ಆದ್ರೂ ಸಹಿತ ಅಧ್ಯಯನ ಮಾಡ್ತಾ ಇದ್ರು. ಯಾಕಂತ ಕೇಳಿದ್ರೆ, ಅಂಬೇಡ್ಕರ್ ಬಗ್ಗೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಕೇಳಿದ್ರೆ, ಲಂಡನ್ನಿನ ಮ್ಯೂಸಿಯಂ ಲೈಬ್ರರಿಯಲ್ಲಿ ಅತಿ ಹೆಚ್ಚು ಪುಸ್ತಕಗಳನ್ನ ತೆಗೆದುಕೊಂಡು ಓದಿದಂತ ಏಕೈಕ ಭಾರತೀಯ ವಿದ್ಯಾರ್ಥಿ ಇದೆ ಅಂತ ಹೇಳಿದ್ರೆ ಅದು ಡಾಕ್ಟರ್ BR Ambedkar ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆಪಡ್ತಾರೆ. ಯಾಕೆ ಅಂತ ಕೇಳಿದ್ರೆ, ವಿದ್ಯಾರ್ಥಿಗಳು ಇವತ್ತು ಅಂಬೇಡ್ಕರ್ ಅನ್ನು ನೋಡಿ ಕಲಿಬೇಕಾಗಿದೆ. ಯಾಕಂದ್ರೆ ಮೋಜು ಮತ್ತು ಮಸ್ತಿಗಳಲ್ಲಿ ಜೀವನವನ್ನು ಕಳೆಯಲಿಲ್ಲ ಅವರು. ಸಂಕಷ್ಟದಲ್ಲಿ ನಿಜವಾಗ್ಲೂ ಸಹಿತ ಲೈಬ್ರರಿಯಲ್ಲೇ ತನ್ನ ಜೀವನವನ್ನು ಕಳೆದಿರ್ತಕ್ಕಂಥ ವ್ಯಕ್ತಿ ಅವರು. ಹಾಗಾಗಿ ಒಂದು ಆವಾಗ ಆ ಪತ್ರಕರ್ತ ಆ ಅಂಬೇಡ್ಕರ್ ಹತ್ರ ಬಂದಂತ ಸಂದರ್ಭದಲ್ಲಿ 2 ಗಂಟೆ ಆದರೂ ಸಹಿತ ಅಧ್ಯಯನ ಮಾಡ್ತಾ ಇದ್ರು. ಅವಾಗ ಆ ಪತ್ರಕರ್ತರು ಪ್ರಶ್ನೆ ಕೇಳಿದ್ರು, ಅಂಬೇಡ್ಕರ್ ಅವರೇ, ನೀವು ಗಾಂಧೀಜಿಯವರಿಗಿಂತೂ ನೀವೇ ದೊಡ್ಡವರು ಈ ಭಾರತ ದೇಶದೊಳಗ, ಯಾಕೆ ಅಂತ ಕೇಳಿದ್ರಂತ. ಏನಿಲ್ಲ, ಗಾಂಧೀಜಿಯವರು 8 ಗಂಟೆಗೆ ಮಲ್ಕೊಂಡ್ಬಿಟ್ಟಿದ್ದಾರೆ, ಆದ್ರೆ ನೀವು ಇಷ್ಟು 2 ಗಂಟೆ ಆದರೂ ಸಹಿತ ಅಧ್ಯಯನ ಮಾಡ್ತಾ ಇದ್ದೀರಿ ಅಂದ್ರೆ ನೀವೇ ದೊಡ್ಡವರಲ್ಲ ಅಂತ ಕೇಳಿದಾಗ ಅಂಬೇಡ್ಕರ್ ಒಂದು ಮಾತು ಹೇಳಿದಂತೆ, ಗಾಂಧೀಜಿಯವರು ಹಿಂದೆ ಏನ್ ಜನ ಅದಾರಲ್ಲ ಅವರೆಲ್ಲರೂ ಎದ್ದಾರ, ಅದಕ್ಕೆ ಗಾಂಧೀಜಿಯವರು ಮಲ್ಕೊಂಡಾರ, ನನ್ನ ಹಿಂದೆ ಏನ್ ಜನ ಅದಾರಲ್ಲ ಅವ್ರು ಮಲ್ಕೊಂಡಾರ, ಅದಕ್ಕೆ ನಾನು ಎತ್ತೀನಿ ಅನ್ನುವಂಥ ಮಾತುಗಳನ್ನ ಹೇಳಿದಂತ. ಅದಕ್ಕೋಸ್ಕರ ನಮ್ಮ ಪತ್ರಿಕಾ ಪ್ರತಿನಿಧಿಗಳೇನಿದೀವಲ್ಲ, ನಾವಿನ್ನೂ ಮಲ್ಕೊಂಡಿವಿ, ಅದಕ್ಕೆ ನಾವು ಎದ್ದೇಳಬೇಕಾಗಿದೆ ಅನ್ನುವಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನನಗೆ ನಿಜವಾಗ್ಲೂ ಸಹಿತ ನಾನು ಅನಿರೀಕ್ಷಿತವಾದಂತಹ ಅತಿಥಿ. ಹೀಗಾಗಿ ಅನಿರೀಕ್ಷಿತವಾಗಿ ಪರಶುರಾಮ, ನಮ್ಮ ವೀರೇಶ್ ಕಲ್ಮಠರು, ಇವರೆಲ್ಲರೂ ಏನು ಎಲ್ಲರೂ ಸಹಿತ ನನಗೆ ಬರ್ಬೇಕು ಸ್ವಾಮೀಜಿ ಅಂತ ಹೇಳಿದಾಗ ನಾನು ಅನಿರೀಕ್ಷಿತವಾದಂಥ ಅತಿಥಿಯಾಗಿ ಬಂದಿರತಕ್ಕಂಥವಾಗಿದೆ. ಹಾಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಪಾಲ್ಗೊಂಡು ಇವತ್ತೆಲ್ಲರೂ ಮಾತನಾಡಿದರು. ನಮ್ಮ ಕೃಷ್ಣ ನಾಯ್ಕ ಇರ್ಬೋದು, ಬಂಗ್ಲೆ ಸರ್ ಇರ್ಬೋದು, ನಮ್ಮ ನಂದೇಳಿ ಹಾಲಪ್ಪನವರು ಇರ್ಬೋದು, ತುಂಬ ಚೆನ್ನಾಗಿ. ಯಾಕಂತ ಕೇಳಿದ್ರೆ ಅವರೆಲ್ಲರೂ ಸಹಿತ ರಾಜಕೀಯ ಪ್ರತಿನಿಧಿಗಳು, ಜನರ ಪ್ರತಿನಿಧಿಗಳಾಗಿ ಜನರ ನಡುವೆ ಇರುವಂಥವ್ರು. ಅವರ ಸಂಕಷ್ಟ, ನೋವು, ಅವರ ನಲಿವು ಏನಂತ ಹೇಳಿ ಅವರಿಗೆಲ್ಲರೂ ತುಡಿತ ಮತ್ತು ಮಿಡಿತಗಳು ಎಲ್ಲವೂ ಕೂಡ ಗೊತ್ತಿದೆ ಅನ್ನುವಂಥ ಆ ಒಂದು ಉದ್ದೇಶಕ್ಕೋಸ್ಕರನೇ ಅವರು ಸಾಹಿತ್ಯಪೂರ್ಣವಾಗಿ ಮಾತಾಡದೇ ಇದ್ರೂ ಸಹಿತ ಒಂದೇನಂತ ಹೇಳಿದ್ರೆ, ಸಾಹಿತ್ಯಪೂರ್ಣಕ್ಕಿಂತನೂ ಸಹಿತ ಯಾಕಂತ ಕೇಳಿದ್ರೆ ಬಿಚ್ಚು ಮನಸ್ಸಿನಿಂದ ಇಚ್ಛೆಯಿಂದ ಮಾತಾಡುವಂಥ, ಕಿಚ್ಚು ಹಚ್ಚದೇ ಇರುವಂಥ ಮಾತಾಡುವಂಥ ಹೃದಯ ಏನಿದೆ ಅಲ್ಲ, ಅದು ನಿಜವಾಗಿರ್ತಕ್ಕಂಥ ಹೃದಯ. ಯಾಕೆ ಅಂತ ಕೇಳಿದ್ರೆ ನಾನೊಂದು ಡೈಲಾಗ್ಸ್ ಬರೆದಿದ್ದೆ. ಏನು ಅಂತ ಹೇಳಿದ್ರೆ, ದಿಲ್ಲು ಕಿಲ್ಲಾಗಬಾರ್ದು, ದಿಲ್ಲು ನಿಲ್ಲಾಗಬಾರ್ದು, ದಿಲ್ಲು ವಿಲ್ಲಾಗಿರ್ಬೇಕಾದ್ರೆ ನಿಜವಾದ ಬದುಕು. ಆ ಬದುಕನ್ನು ಬದುಕುವಂಥ ಶಕ್ತಿ ಯಾರಿಗಾರ ಇದ್ರೆ ಅದು ನಮ್ಮ ಪತ್ರಕರ್ತರಿಗೆ ಇದೆ ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ಎಲ್ಲರೂ ಕೂಡ "I shall be going" ಅಂತ ಹೇಳ್ತಾರ. ಆದ್ರೆ ಪತ್ರಕರ್ತರು ಏನೈತಲ್ಲ, ಏನೇ ಕಷ್ಟ ಬಂದ್ರೂ ಸಹಿತ "I will be going" ಅಂತ ಹೇಳುವಂಥ ಶಕ್ತಿ ಯಾರಿಗಾರ ಇದ್ರೆ ಅದು ನಮ್ಮ ಪತ್ರಕರ್ತರಿಗೆ ಇದೆ ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನಿಜವಾಗ್ಲೂ ಸಹಿತ ನನ್ನನ್ನು ಕರೆಸಿ ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿದಂತೆ ಎಲ್ಲ ಪತ್ರಕರ್ತರಿಗೆ ತುಂಬ ಹೃದಯದ ಅಭಿನಂದನೆಯನ್ನ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತುಗಳಿಗೆ ವಿರಾಮ ನೀಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ.